ಚಂದನವನದ ಸುಂದರಿ ManvitaKamath ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ತಾಯಿ ನೋಡಿದ ಹುಡುಗನ ಜೊತೆ ಟಗರು ಪುಟ್ಟಿ ಸಪ್ತಪದಿ ತುಳಿದಿದ್ದಾರೆ. ಚಿಕ್ಕಮಗಳೂರಿನ ಕಳಸದಲ್ಲಿ ಇಂದು ಕೊಂಕಣಿ ಸಂಪ್ರದಾಯದಂತೆ ManvitaKamath ಅರುಣ್ ಕುಮಾರ್ ವಿವಾಹ ಅದ್ದೂರಿಯಾಗಿ ನಡೆದಿದೆ. ಮೊದಲು ಆರ್ಜಿ ಆಗಿದ್ದ ಮಂಗಳೂರು ಬೆಡಗಿ Manvita for the first time ಬಣ್ಣ ಹಚ್ಚಿದ್ದು ದುನಿಯಾ ಸೂರಿ ನಿರ್ದೇಶನದ ಕೆಂಡಸಂಪಿಗೆ ಚಿತ್ರಕ್ಕೆ. ಕೆಂಡಸಂಪಿಗೆ ಬಳಿಕ ಶಿವಣ್ಣನ ಟಗರು ಸಿನಿಮಾದಿಂದ ಟಗರು ಪುಟ್ಟಿಯಾದ್ರು. ಅದರಲ್ಲೂ ಚೌಕ ಚಿತ್ರದಲ್ಲಿ ಕಾಶಿನಾಥ್ ಮಗಳಾಗಿ ಮಿಂಚಿದ್ರು. ಹೀಗೆ ಹಲವು ಚಿತ್ರಗಳಲ್ಲಿ ನಟಿಸಿರುವ ManvitaKamath ಇಂದು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ. ಮೈಸೂರು ಮೂಲದ ಸಂಗೀತ ನಿರ್ಮಾಪಕ ಅರುಣ್ ಕುಮಾರ್ ಜೊತೆ ಕೆಂಡಸಂಪಿಗೆ ಕುವರಿ ಹಸೆಮಣೆ ಏರಿದ್ದಾರೆ. ಮಾನ್ವಿತಾ ಹಾಗೂ ಅರುಣ್ ಕುಮಾರ್ ಅವರದ್ದು ಅರೇಂಜ್ ಮ್ಯಾರೇಜ್. ಅದರಲ್ಲೂ ಅಮ್ಮ ನೋಡಿದ ವರನನ್ನೇ ಮಾನ್ವಿತಾ ಮದುವೆ ಆಗಿದ್ದಾರೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಹದಿನೈದಕ್ಕೆ ಮಾನ್ವಿತಾ ತಾಯಿ ಸುಜಾತಾ ಕಾಮತ್ ನಿಧನ ಹೊಂದಿದ್ರು. ಸುಜಾತಾ ಅವರಿಗೆ ಕಿಡ್ನಿ ಸಮಸ್ಯೆ ಇತ್ತು, ಕಿಡ್ನಿ ಕಸಿ ಮಾಡಿಸಲಾಗಿತ್ತು. ಇದಲ್ಲದೆ ಎರಡು ಬಾರಿ ಹೃದಯಾಘಾತ ಕೂಡ ಆಗಿತ್ತಂತೆ. ತಾಯಿಯನ್ನ ಉಳಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗಿರಲಿಲ್ಲ. ಈಗ ಅಮ್ಮ ನೋಡಿದ ಹುಡುಗನನ್ನೇ ನಟಿ ಮದುವೆಯಾಗಿದ್ದಾರೆ. ಇನ್ನು ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮೆಹಂದಿ ಕಾರ್ಯಕ್ರಮ ನಡೆದಿದೆ. ಏಪ್ರಿಲ್ ಮೂವತ್ತು ಅಂದ್ರೆ ನಿನ್ನೆ ಅರಿಶಿನ ಶಾಸ್ತ್ರ ಕೂಡ ಇತ್ತು. ಕಾರ್ಯಕ್ರಮದಲ್ಲಿ ಜೋಡಿ ಬಿಳಿ ಬಟ್ಟೆಯಲ್ಲಿ ಮಿಂಚಿದ್ರು. ಮದುವೆಯಲ್ಲಿ ನಟಿ ಗೋಲ್ಡನ್ ಹಾಗೆ ಕೆಂಪು ಬಣ್ಣದ ಸೀರೆಯಲ್ಲಿ ಕಂಗೊಳಿಸಿದ್ರು. ಮಾನ್ವಿತಾ ಕಾಮತ್ರನ್ನ ಸೋದರ ಮಾವ ಕೈ ಹಿಡಿದುಕೊಂಡು ಮಂಟಪಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಅದ್ದೂರಿ ಮದುವೆಯಲ್ಲಿ ನಟಿ ಶ್ರುತಿ ಹರಿಹರನ್, ನಿಧಿ ಸುಬ್ಬಯ್ಯ ಸೇರಿ ಹಲವು ಕಲಾವಿದರು ಭಾಗಿಯಾಗಿದ್ರು.